ಸಾಟಿ ಇಲ್ಲ, ಸಾಟಿ ಇಲ್ಲ MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಮೊನ್ನೆ ನಡೆದಂತಹ ಸ್ಫೋಟ, ದೆಹಲಿಯ ಕೆಂಪುಕೋಟೆ ಸ್ಫೋಟದ ತನಿಖೆ ಬಹಳ ಚುರುಕನ್ನ ಪಡಿತಾ ಇದೆ. ತನಿಖಾ ಸಂಸ್ಥೆಗಳು ರಕ್ತ ಪಿಪಾಸುಗಳ ಜನ್ಮ ಜಾಲಾಡ್ತಾ ಇದ್ದಾರೆ. ಅದರಲ್ಲೂ ಶಂಕಿತ ಉಗ್ರ ಉಮರ್ ಮೊಹಮ್ಮದ್ ಹಾಗೂ ಈ ಮುಜಾಮಿಲ್ ಶಕೀಲ್ಗೂ ಇವ್ರಿಗೆ ಏನ್ ಸಂಬಂಧ ಇತ್ತು, ಇವ್ರು ಏನೇನ್ ಸಂಚು ರೂಪಿಸಿದ್ರು, ಈ ವಿಚಾರಗಳನ್ನ ಇಂಚಿಂಚು ಜಾಲಾಡ್ತಾ ಇದ್ದಾರೆ. ದೆಹಲಿ ಅಷ್ಟೇ ಅಲ್ಲ, ಉತ್ತರ ಪ್ರದೇಶದ ಅಯೋಧ್ಯೆ, ವಾರಣಾಸಿಯನ್ನ ಕೂಡ ಈ ಶಂಕಿತರುಗಳು ಟಾರ್ಗೆಟ್ ಮಾಡಿದ್ರು ಅನ್ನೋದು ತನಿಖೆಯಲ್ಲಿ ರಿವೀಲ್ ಆಗ್ತಾ ಇದೆ.
12 ಜನರನ್ನ ಬಲಿ ಪಡೆದಿರೋ ದೆಹಲಿ ಸ್ಫೋಟದ ತನಿಖೆ ತೀವ್ರಗೊಂಡಿದೆ. ಬಗೆದಷ್ಟು ಮಾಹಿತಿಗಳು ಬಯಲಾಗ್ತಿವೆ, ಕೆರಕಿದಷ್ಟು ರೋಚಕ ಸಂಗತಿಗಳು ಹೊರಬೀಳ್ತಿವೆ. ಕಾರು ಸ್ಫೋಟಗೊಳಿಸಿರೋ ಶಂಕಿತ ಉಗ್ರ ಡಾಕ್ಟರ್ ಮೊಹಮ್ಮದ್ ಉಮರ್ ರಹಸ್ಯವನ್ನ ಭೇದಿಸೋದಕ್ಕೆ ಎನ್ಐಎ ಕೈ ಹಾಕಿದೆ. ಸ್ಫೋಟಕ್ಕೂ ಮುನ್ನ ಡಾಕ್ಟರ್ ಉಮರ್ ಕಾನಾಟ್ ಪ್ಲೇಸ್ ಸೇರಿ ಹಲವೆಡೆ ಮಧ್ಯರಾತ್ರಿ 2:30ರವರೆಗೂ ಓಡಾಡಿರೋ ಶಂಕೆ ವ್ಯಕ್ತವಾಗ್ತಿದೆ. ದೆಹಲಿ ಸ್ಫೋಟಕ್ಕೆ ಜೈಷ್ ಉಗ್ರ ಸಂಘಟನೆಯೊಂದಿಗೆ ಸಂಪರ್ಕ ಹೊಂದಿರೋ ಮುಜಾಮಿಲ್ ಶಕೀಲ್ ನಂಟು ಬೆಸೆದುಕೊಂಡಿದೆ. ಆತನ ಮೊಬೈಲ್ನಿಂದ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಸಂಚು ರೂಪಿಸೋಕೆ ಸ್ಕೆಚ್ ಹಾಕಿದ್ದ ಮುಜಾಮಿಲ್ ಇದೇ ವರ್ಷದ ಜನವರಿಯಲ್ಲಿ ಕೆಂಪುಕೋಟೆ ಬಳಿ ಹಲವು ಬಾರಿ ಭೇಟಿ ನೀಡಿದ್ದ. ದೆಹಲಿಯ ಕೆಲವು ಸೂಕ್ಷ್ಮ ಸ್ಥಳದ ಫೋಟೋಗಳನ್ನ ತೆಗೆದಿದ್ದು ಕೂಡ ರಿವೀಲ್ ಆಗಿದೆ. ಮುಜಾಮಿಲ್ ಶಕೀಲ್ ಜೊತೆಗೂಡಿ ಉಮರ್ ಸಂಚು ರೂಪಿಸಿದ್ದ ಎನ್ನಲಾಗಿದೆ. ಇನ್ನು ಸ್ಫೋಟಗೊಂಡ ಶಂಕಿತ ಉಮರ್ ಮೊಹಮ್ಮದ್ ಬಳಸುತ್ತಿದ್ದ i20 car 11 ದಿನ ಅಲ್ಫಲಾ ವಿವಿಯಲ್ಲಿ ನಿಂತಿತ್ತು ಎನ್ನಲಾಗಿದೆ. ಆದ್ರೆ ಅಲ್ಫಲಾ ವಿವಿ ಈ ಆರೋಪವನ್ನ ತಳ್ಳಿ ಹಾಕಿದೆ. ಅಲ್ಫಲಾ ವಿವಿಗೆ ತೆರಳಿರೋ ಎನ್ಐಎ ಮತ್ತು ಪೊಲೀಸರ ತಂಡ ವಿವಿಯಲ್ಲಿರೋ ಮುಜಾಮಿಲ್ ರೂಮ್ ಸೀಸ್ ಮಾಡಿದೆ. ಲ್ಯಾಪ್ಟಾಪ್ ಹಾಗೂ ಐಡಿ ವಶಕ್ಕೆ ಪಡೆದಿದೆ. ಅಲ್ಲದೆ ವಿವಿಯಲ್ಲಿ ತನಿಖೆ ಮಾಡಿದೆ. ಶಂಕಿತ ಉಗ್ರ ಉಮರ್ ಮತ್ತಷ್ಟು ಸಂಚು ಕೂಡ ತನಿಖೆ ವೇಳೆ ರಿವೀಲ್ ಆಗಿದೆ. 5-6 ವೈದ್ಯರು ಸೇರಿ 9ರಿಂದ 10 ಸದಸ್ಯರನ್ನೊಳಗೊಂಡ ಉಗ್ರರ ಜಾಲ ನಡೆಸುತ್ತಿದ್ರು ಎಂದು ಹೇಳಲಾಗ್ತಿದೆ. ನವೆಂಬರ್ 9ರಂದು ತಲೆಮರೆಸಿಕೊಂಡಿದ್ದ ಶಂಕಿತ ಉಗ್ರ ಉಮರ್ ವೈದ್ಯಕೀಯ ಹಾಗೂ ವಿವಿ ಕೆಲಸಕ್ಕೂ ಹೋಗಿಲ್ಲ ಅನ್ನೋದು ರಿವೀಲ್ ಆಗಿದೆ. ದೊಡ್ಡ ಮಟ್ಟದ ಸ್ಫೋಟಕ್ಕೆ ಟೆರರ್ ಡಾಕ್ಟರ್ಸ್ ಸ್ಕೆಚ್ ಹಾಕಿದ್ರು ಅನ್ನೋದು ಎನ್ಐಎ ತನಿಖೆ ವೇಳೆ ಬಯಲಾಗಿದೆ.
ದೆಹಲಿ ಸೇರಿ ಬೇರೆ ಪ್ರಮುಖ ನಗರಗಳನ್ನೇ ಸ್ಫೋಟಿಸೋಕೆ ಡಾಕ್ಟರ್ಸ್ ಪಕ್ಕಾ ಪ್ಲಾನ್ ಮಾಡಿದ್ರು. ಆದ್ರೆ ಫರೀದಾಬಾದ್ನಲ್ಲಿ ಉಮರ್ನ ಆಪ್ತ ಸಹಚರರು ಭದ್ರತಾ ಸಂಸ್ಥೆಗಳಿಗೆ ಸಿಕ್ಕಿಬಿದ್ದಿದ್ರು. ಇದರಿಂದ ಗಲಿಬಿಲಿಗೊಂಡಿದ್ದ ಶಂಕಿತ ಉಗ್ರ ಡಾಕ್ಟರ್ ಉಮರ್ ತಾನು ಸಿಕ್ಕಿ ಬೀಳೋ ಆತಂಕದಲ್ಲಿ ದೆಹಲಿಯ ಕೆಂಪುಕೋಟೆ ಬಳಿ ತುರ್ತಾಗಿ ಸ್ಫೋಟಿಸಿದ್ದಾನೆ ಅನ್ನೋದು ಎನ್ಐಎ ತನಿಖೆಯಲ್ಲಿ ರಿವೀಲ್ ಆಗಿದೆ. ಸ್ವಲ್ಪ ಯಾಮಾರಿದ್ರೂ ದೊಡ್ಡ ದುರಂತ ಸಂಭವಿಸುವ ಸಾಧ್ಯತೆ ಇತ್ತು. ಫರೀದಾಬಾದ್ನಲ್ಲಿ 2900 ಕೆಜಿ ಸ್ಫೋಟಕ ವಶಕ್ಕೆ ಪಡೆದಿದ್ರಿಂದ ದೊಡ್ಡ ಅನಾಹುತ ತಪ್ಪಿದೆ. ಸ್ಫೋಟಕಗಳಿಂದ ಬ್ಲಾಸ್ಟ್ಗೆ ಉಗ್ರರು ಸಂಚು ರೂಪಿಸಿದ್ರು ಅನ್ನೋ ಮಾಹಿತಿ ಎನ್ಐಎ ಅಧಿಕಾರಿಗಳ ತನಿಖೆಯಲ್ಲಿ ಹೊರಬಿದ್ದಿದೆ. ಸ್ಫೋಟ ನಡೆದ ಸ್ಥಳದಲ್ಲಿ ಸುತ್ತಲೂ ಪೊಲೀಸರು ಪರದೆ ಕಟ್ಟಿ ಪರಿಶೀಲಿಸುತ್ತಿದ್ದಾರೆ. ಈ ವೇಳೆ 2 ಲೈವ್ ಕಾರ್ಟ್ರೇಜ್ ಪತ್ತೆಯಾಗಿದೆ. ಸ್ಫೋಟಕ್ಕೆ ಬಳಸಿದ ವಸ್ತುಗಳು ಯಾವ್ಯಾವು ಅನ್ನೋ ಬಗ್ಗೆ ಎಫ್ಎಸ್ಎಲ್ ಸಿಬ್ಬಂದಿ ತನಿಖೆ ಮಾಡ್ತಿದ್ದಾರೆ. ಈ ಹಿಂದೆ ಆಗಿದ್ದಂತಹ ಸ್ಫೋಟಕ್ಕೆ ತಾಳೆ ಹಾಕಿ ಪರಿಶೀಲನೆ ಮಾಡ್ತಿದ್ದಾರೆ. ಸ್ಫೋಟದ ಹಿಂದಿನ ರೂವಾರಿ ಬಗ್ಗೆಯೂ ತೀವ್ರವಾಗಿ ಹುಡುಕಾಡ್ತಿರೋ ಎನ್ಐಎ 10 ಸದಸ್ಯರನ್ನ ಒಳಗೊಂಡ ಹೊಸ ತಂಡವನ್ನ ರಚಿಸಿದ್ದಾರೆ. ಮುಂಬೈ ದಾಳಿ ಮಾದರಿಯಲ್ಲೇ ಸಂಚು ನಡೆದಿತ್ತಾ ಅನ್ನೋ ಆಂಗಲ್ನಲ್ಲೂ ತನಿಖೆ ನಡೀತಿದೆ. ಒಂದೇ ಬಾರಿಗೆ ಹಲವು ಪ್ರಮುಖ ಸ್ಥಳಗಳನ್ನ ಶಂಕಿತ ಉಗ್ರರು ಟಾರ್ಗೆಟ್ ಮಾಡಿದ್ರು ಎನ್ನಲಾಗ್ತಿದೆ. ದೆಹಲಿಯ ಕೆಂಪುಕೋಟೆ, India Gate, Constitution Club, Gaurishankar ಮಂದಿರವನ್ನ ಶಂಕಿತ ಉಗ್ರರು ಟಾರ್ಗೆಟ್ ಮಾಡಿದ್ರು. ದೆಹಲಿಯ 4 ಪ್ರಮುಖ ಸ್ಥಳಗಳನ್ನ ಟಾರ್ಗೆಟ್ ಮಾಡಿ ಸಂಚು ರೂಪಿಸಿದ್ರು ಎನ್ನಲಾಗಿದೆ. 2008ರಲ್ಲಿ ಮುಂಬೈನ 12 ಕಡೆಗಳಲ್ಲಿ ದಾಳಿಯಾಗಿತ್ತು. ಮುಂಬೈ ದಾಳಿ ಜೊತೆಗೆ ಉಗ್ರರು ಫೈರಿಂಗ್ ನಡೆಸಿದ್ರು. ದೆಹಲಿ ಕೇಸ್ನಲ್ಲೂ AK-47 ಸ್ಫೋಟಕಗಳು ಜಪ್ತಿಯಾಗಿದ್ವು. ಇದೇ ಮಾದರಿಯಂತೆ ಭಾರೀ ಸ್ಫೋಟಕ ಬಳಕೆಗೆ ಶಂಕಿತ ಉಗ್ರರು ಸಂಚು ರೂಪಿಸಿದ್ರು. 200 ಶಕ್ತಿಶಾಲಿ ಐಇಡಿಗಳನ್ನ ತಯಾರಿಸಲು ಪ್ಲಾನ್ ನಡೆದಿತ್ತು ಎನ್ನಲಾಗಿದೆ. ದೆಹಲಿಯಷ್ಟೇ ಅಲ್ಲದೆ ಗುರುಗ್ರಾಮ, ಫರೀದಾಬಾದ್ ಕೂಡ ಟಾರ್ಗೆಟ್ ಮಾಡಿದ್ರು. ತಿಂಗಳುಗಳಿಂದ ಬಾಂಬ್ ದಾಳಿಗೆ ಈ ಗುಂಪು ತಯಾರಿ ನಡೆಸಿತ್ತು ಅನ್ನೋದು ತನಿಖೆಯಲ್ಲಿ ರಿವೀಲ್ ಆಗಿದೆ. ಇದೆಲ್ಲದರ ನಡುವೆ ಉತ್ತರ ಪ್ರದೇಶದಲ್ಲೂ ಸ್ಫೋಟಕ್ಕೆ ಸಂಚು ನಡೆದಿತ್ತು ಅನ್ನೋದು ರಿವೀಲ್ ಆಗಿದೆ. ಅಯೋಧ್ಯೆ, ವಾರಣಾಸಿಯಲ್ಲಿ ಸ್ಫೋಟಕ್ಕೆ ದೊಡ್ಡ ಸಂಚು ನಡೆದಿತ್ತು ಎನ್ನಲಾಗಿದೆ. ಈ ಕೆಲಸಕ್ಕಾಗಿ ಶಂಕಿತೆ ಹಾಗೂ ವೈದ್ಯೆಯಾಗಿರುವ ಶಾಹಿನ್ ಮೂಲಕ ಸ್ಲೀಪರ್ ಸೆಲ್ ಆಕ್ಟಿವ್ ಆಗಿತ್ತಂತೆ. ಶಾಹಿನ್ ಸಯೀದ್ ನೇತೃತ್ವದಲ್ಲಿ ಸ್ಫೋಟಕ್ಕೆ ಸಂಚು ರೂಪಿಸಲಾಗಿತ್ತು ಅನ್ನೋ ಬಗ್ಗೆ TV9ಗೆ ಗುಪ್ತಚರ ಇಲಾಖೆ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ.
ದೆಹಲಿ ಸ್ಫೋಟಕ್ಕೂ ಮುನ್ನ ಟರ್ಕಿಗೆ ಉಮರ್ ಹಾಗೂ ಮುಜಾಮಿಲ್ ಭೇಟಿ ನೀಡಿದ್ರು. ಟರ್ಕಿ ದೇಶಕ್ಕೆ ಇಬ್ಬರು ಹೋಗಿರೋದು ಪಾಸ್ಪೋರ್ಟ್ ಪರಿಶೀಲನೆ ವೇಳೆ ಬಯಲಾಗಿದೆ. ಇತ್ತ ಲಕ್ನೋನಲ್ಲಿ ಶಂಕಿತ ಉಗ್ರ ಪರ್ವೇಜ್ ಅನ್ಸಾರಿ ಮನೆ ಮೇಲೆ ರೇಡ್ ಮಾಡಿ ಹುಡುಕಾಡಲಾಗಿದೆ. ವೈದ್ಯ ಮುಜಾಮಿಲ್ ಕೊಟ್ಟ ಮಾಹಿತಿ ಮೇರೆಗೆ ಶೋಧ ನಡೆಸಲಾಗಿದೆ. ಪರ್ವೇಜ್ ಭಯೋತ್ಪಾದಕ ಮಾಡ್ಯೂಲ್ ಸಿದ್ಧಪಡಿಸುತ್ತಿದ್ದ ಅನ್ನೋದು ರಿವೀಲ್ ಆಗಿದೆ. ಪರ್ವೇಜ್ ಮನೆಯಲ್ಲಿ ಅಂತಾರಾಷ್ಟ್ರೀಯ ಸಿಮ್, 6 ಮೊಬೈಲ್ಗಳನ್ನ ತನಿಖಾ ತಂಡ ವಶಕ್ಕೆ ಪಡೆದಿದೆ. ದೆಹಲಿ ಸ್ಫೋಟದಲ್ಲಿ ಕೈವಾಡ ಇದೆಯಾ ಎಂದು ಎಟಿಎಸ್ ತನಿಖೆ ನಡೆಸುತ್ತಿದೆ. ಗುಪ್ತಚರ ಇಲಾಖೆ ಕೂಡ ದೆಹಲಿ ಸ್ಫೋಟದ ಬೆನ್ನು ಬಿದ್ದಿದೆ. ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಮತ್ತೋರ್ವ ವೈದ್ಯ ತಾಜಾಮುಲ್ನನ್ನ ವಶಕ್ಕೆ ಪಡೆದು ವಿಚಾರಿಸಲಾಗ್ತಿದೆ. ತಾಜಾಮುಲ್ ಎಸ್ಎಂಎಚ್ಎಸ್ ಆಸ್ಪತ್ರೆಯ ವೈದ್ಯನಾಗಿದ್ದ. ಇತ್ತ ಜಮ್ಮು ಕಾಶ್ಮೀರದ ಕುಲ್ಗಾಮ್ನಲ್ಲಿ ನಿಷೇಧಿತ ಜಮಾತ್ ಎ ಇಸ್ಲಾಮಿ ಸದಸ್ಯರ ಮನೆ ಹಾಗೂ ಆಸ್ತಿಗಳ ಮೇಲೆ ಪೊಲೀಸರು ದಾಳಿ ಮಾಡಿದ್ದಾರೆ. 200ಕ್ಕೂ ಹೆಚ್ಚು ಸ್ಥಳಗಳ ಮೇಲೆ ಏಕಕಾಲಕ್ಕೆ ರೇಡ್ ಮಾಡಲಾಗಿದೆ. ಉಗ್ರ ಪೋಷಕ ಜಾಲವನ್ನ ಕಿತ್ತೊಗೆಯಲು ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಅಲ್ಲದೆ ನಿಷೇಧಿತ ಸಂಘಟನೆಗಳಿಗೆ ಸಂಬಂಧಿಸಿದ 500 ವ್ಯಕ್ತಿಗಳನ್ನ ವಿಚಾರಿಸಲಾಗಿದೆ. ಅನುಮಾನದ ಮೇಲೆ ಅನೇಕರನ್ನ ಬಂಧಿಸಲಾಗಿದೆ. ಒಂದ್ ಕಡೆ ತನಿಖೆ ನಡೆಯುತ್ತಿದ್ರೆ ಮತ್ತೊಂದ್ ಕಡೆ ದುರಂತದಲ್ಲಿ ಗಂಭೀರ ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿರುವವರನ್ನ ಪ್ರಧಾನಿ ಮೋದಿ ಭೇಟಿಯಾಗಿದ್ದಾರೆ. ಭೂತಾನ್ನಿಂದ ದೆಹಲಿಗೆ ವಾಪಸ್ಸಾಗ್ತಿದ್ದಂತೆ ಎಲ್ಎನ್ಜೆಪಿ ಆಸ್ಪತ್ರೆಗೆ ತೆರಳಿ ಗಾಯಾಳುಗಳ ಆರೋಗ್ಯ ವಿಚಾರಿಸಿದ್ದಾರೆ. ಸರಿಯಾಗಿ ಚಿಕಿತ್ಸೆ ನೀಡುವಂತೆ ವೈದ್ಯರಿಗೆ ಸೂಚಿಸಿದ್ದಾರೆ. Bureau report, TV9.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.